ದಿನಕರ್ ಗೌಡ ಅಂತ BJP ಕಾರ್ಯಕರ್ತ. ನಾನೊಂದು ಹಾನೆಸ್ಟ್ ಉತ್ತರದ ನಿರೀಕ್ಷೆಯಲ್ಲಿದ್ದೀನಿ ಸರ್ ನಿಮ್ಮಿಂದ. ಒಂದು ಗ್ಯಾರಂಟಿ ನಿಮಗೆ ಪ್ಲಸ್ಸಾ ಆರ್ ಮೈನಸ್ಸಾ? ಯಾಕೆ ಹೇಳ್ತೀನಿ ಅಂದರೆ, ಗ್ಯಾರಂಟಿ ಸಕಾಲದಲ್ಲಿ ಬರ್ತಾ ಇಲ್ಲ ಒಂದು ಪಾಯಿಂಟು. ಇನ್ನೊಂದು, ಈಗ MLAಗಳಿಗೆ ಅನುದಾನದ ಕೊರತೆ ಇದೆ, ಅದು ಮೇ ಬಿ ಗ್ಯಾರಂಟಿಯಿಂದ ಇರ್ಬೋದು. ಯಾಕಂದರೆ ಒಂದು ಉದಾಹರಣೆಯಿಂದ ಹೇಳ್ತೀನಿ, 1.5 ಕೋಟಿನ ಅಂತ ಆ ಥರ ಅಲ್ಲಿ ಅನುದಾನದ ಕೊರತೆ ಏನಾರು ಆಗಿದೆಯಾ?
ಅಷ್ಟೇನಾ ಅಂತ. ಓಕೆ ಓಕೆ ಫೈನ್. ಅಲ್ಲ, ನಿಮ್ಮದು ಫಸ್ಟ್ ಸೆಂಟೆನ್ಸ್ ಕರೆಕ್ಟಾಗಿತ್ತು. ಆನೆಸ್ಟಾಗಿ ಉತ್ತರ ಕೊಡಿ, ಉತ್ತರವನ್ನು ಏನು ಪ್ರಾಮಾಣಿಕ ಉತ್ತರವನ್ನು ಬಯಸ್ತಾರಂತೆ ಸರ್ ಅವರು. ಇಲ್ಲಿ ತನಕ 2 ವರ್ಷ ಆಯಿತು ಸರ್ಕಾರ ನಡ್ಕೊಂಡು ಬಂದು, ಗ್ಯಾರಂಟಿಯಿಂದ ನಿಮಗೆ ಪಾಸಿಟಿವ್ ಆಗಿದೆ ಅನ್ನಿಸ್ತಿದೆಯಾ, ನೆಗೆಟಿವ್ ಆಗಿದೆ ಅನ್ನಿಸ್ತಿದೆಯಾ, ಅಥವಾ ನ್ಯೂಟ್ರಲ್ ಅಂತಲೂ ಅನ್ನಿಸ್ತಿದೆಯಾ?
ಅಲ್ಲ, ಒಂದು ನಿಮಿಷ.
ಹಾಂ,
What is the meaning of positive and negative?
ಅಂದರೆ ನೀವು ರಾಜಕೀಯ ಜನಪ್ರಿಯತೆ.
ನೋಡಿ, ಒಂದು ನಾನು ಅದನ್ನು ನಾನು ಮಾತಾಡಲ್ಲ.
ಹ್ಞೂ
ನೋಡಿ, ಕೆಲವು ಜನ ಇದು ರಾಜಕೀಯವಾಗಿ ಅನುಕೂಲ ಆಗುತ್ತೆ, ಜನ ನಮ್ಮ ಮತ ಹಾಕ್ತಾರೆ ಅನ್ನೋದು ಉದ್ದೇಶಕ್ಕಾಗಿ ಈ ವೆಲ್ಫೇರ್ ಸ್ಕೀಮ್ಗಳನ್ನು ಕೊಡ್ತೀವಂದರೆ ಅದು ಮೂಲಭೂತವಾಗಿ ತಪ್ಪು.
ಹ್ಞೂ ಓಕೆ.
ಆಮೇಲೆ ಇದನ್ನು ಕೊಡೋದ್ರಿಂದನೇ ಜನ ಓಟ್ ಹಾಕ್ತಾರೆ ಅಂತ ಅನ್ನೋದು ತಪ್ಪು. ಜನ ನಮ್ಮದು ನಿಮ್ಗಿಂತ ಭಾಳ ಜಾಣರಿದ್ದಾರೆ.
ಹ್ಞೂ
ನಾವು ಅಧಿಕಾರಕ್ಕೆ ಬಂತು 2023 ಮೇ 28. ಜೂನ್ 1ರಿಂದ 5 kg ಅಕ್ಕಿ ಇದ್ದಿದ್ದು 10 kg ಅಕ್ಕಿ ಆಗೋದು ಸಿದ್ದರಾಮಯ್ಯ ಸ್ಟಾರ್ಟೇ ಮಾಡಿಬಿಟ್ರು 2 ದಿವಸದಲ್ಲಿ. ಅಧಿಕಾರಕ್ಕೆ ಬಂದು 2 ದಿವಸದಲ್ಲಿ.
ಅಲ್ಲ, ಅವಾಗ ಅಕ್ಕಿ ಕೊಡಲ್ಲ, ಕೇಂದ್ರ ಸರ್ಕಾರ ಕೊಡಲ್ಲ ಅಂದೇನೋ ಸ್ವಲ್ಪ ಆಯಿತು.
ಅಲ್ಲಿ ನಿಮಿಷ ಆಯ್ತು, ನನಗೆ ಅಲೋ ಮಾಡಿ.
ಹ್ಞೂ
2 ದಿವಸದಲ್ಲಿ ಮೇ 28ಕ್ಕೆ ನಮ್ಮದು ಇದು ಸ್ಥಾಪನೆ ಆಯಿತು ಸರ್ಕಾರ, full pledge government.
ಹ್ಞೂ Okay.
June 1ರಿಂದ ನಾವು 5 kg ಅಕ್ಕಿನ ಸ್ಟಾರ್ಟ್ ಮಾಡಿಬಿಟ್ವಿ ಕೊಡಲಿಕ್ಕೆ ಹೆಚ್ಚುವರಿನ.
ಹ್ಞೂ
ಜೂನ್ 11ಕ್ಕೆ ಬಸ್ ಫ್ರೀ ಆದವು. ನಾ ಡೇಟ್ ಹೇಳ್ತಾ ಇದ್ದೀನಿ ನೋಡಿ. ಜೂನ್ 11ಕ್ಕೆ ಹೆಣ್ಮಕ್ಳಿಗೆ ಬಸ್ ಫ್ರೀ ಆಗಿ ಹೋಗ್ಬಿಟ್ಟಿತ್ತು. ಹಾಗೆ 2 ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಇದು ಬಂತು, ಏನು ಗೃಹಜ್ಯೋತಿ ಇಲೆಕ್ಷನ್ ಆಯಿತು May 2024.
24. ಹ್ಞೂ
What is the result? What is the result?
19 9.
52% of the people are voted for BJP.
Yes, 52%.
ಎಷ್ಟು? 52%.
ಹ್ಞೂ
ಇಲ್ಲ, ಇಲ್ಲಿ ತೊಗೊಂಡಿದ್ದೆಷ್ಟು? 43.
ಹ್ಞೂ
There is a suddenly 9% jump ಆಯಿತು in spite of our welfare schemes.
ಹೌದು.
ಏನು ಅರ್ಥ ಸೂಚಿಸ್ತಾ ಇದು? ಜನ ಯಾವುದೇ ವೆಲ್ಫೇರ್ ಸ್ಟೇಟು ಅಥವಾ ಹಣಕ್ಕಾಗಿ ಓಟ್ ಹಾಕಲ್ಲ. ಅವತ್ತಿನ
ಅಥವಾ ಅಥವಾ ಅಲ್ಲ, ನನ್ನ correct me if I am wrong, ರಾಜ್ಯ ಆಳೋದಕ್ಕೆ ಯಾರು ಕರೆಕ್ಟು, ದೇಶ ಆಳೋದಕ್ಕೆ ಯಾರು ಕರೆಕ್ಟು ಅಂತ ಸರಿ ನಿರ್ಧಾರ.
ಸಾಂದರ್ಭಿಕವಾಗಿ ಎಸ್ ಡೆಫಿನೆಟ್ಲಿ ಅವತ್ತಿನ ಸಾಂದರ್ಭಿಕವಾಗಿ ನಾವು BJPಗೆ ಮೋದಿ ಸಲುವಾಗಿ ಓಟ್ ಹಾಕಬೇಕು ಅಥವಾ BJP ಸಲುವಾಗಿ ಓಟ್ ಹಾಕಬೇಕು ಅನ್ನೋದಕ್ಕಾಗಿ ಜನ ತೀರ್ಮಾನ ಮಾಡಿ ಕರ್ನಾಟಕದಲ್ಲಿ ಓಟ್ ಹಾಕಿದರು, in spite of all our benefit.
ಓಕೆ, ಹಾಂ.
ಹಾಗಾದರೆ ನಾವು ಕೊಟ್ಟಿರೋದು ಎಷ್ಟು ಜನಕ್ಕೆ ಗೊತ್ತಾ? 1,26,00,000 ಹೆಣ್ಮಕ್ಳಿಗೆ 2,000 ಹೋಗುತ್ತೆ ಪ್ರತಿ ತಿಂಗಳು.
ಅಂದರೆ 2,500 ಕೋಟಿ ತಿಂಗಳ ನಾವು ಕೊಡ್ತಾಯಿದ್ದೀವಿ ಅವ್ರಿಗೆ.
ಹ್ಞೂ
ಒಂದು ತಿಂಗಳ ಲೇಟ್ ಆಗ್ಬೋದು ಹಾಕೋದ್ರಲ್ಲಿ, ಯಾಕಂದರೆ ಅದು ಟ್ಯಾಕ್ಸ್ ಕಲೆಕ್ಷನ್ ಆಗ್ಬೇಕಲ್ಲ.
ಹ್ಞೂ.
ಹಾಕಿ ನಾವೆಲ್ಲ ಹಾಕೋದಕ್ಕೆ ಒಟ್ಟಾರೆ ಒಂದು ವರ್ಷದಲ್ಲಿ 24,000 ಹಣ ಆ ಹೆಣ್ಮಗಳಿಗೆ ಬಂದಿರುತ್ತೆ 1 ಇಯರಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.